ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ರೀತಿಯ ವೀಕ್ಷಕರೇ, ರೈಟ್ ವೇ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ಹೊಸ ವಿಡಿಯೋಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಇವತ್ತಿನ ಜಿಯಾರತ್ ಕೊಡಗು ಜಿಲ್ಲೆಯ ಗೋಣಿಕೊಪ್ಪ ಸಮೀಪದ ಗ್ರಾಮ ಪ್ರದೇಶವಾದ ಪಾಲಿಬೆಟ್ಟ ಆರ್ಕಾಡ್ ಎಂಬ ಪ್ರದೇಶದಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಮಹಾತ್ಮರಾದ ಶಹೀದ್ ಪಟ್ಟಾನ್ ಶಾಹ್ ಬಾಬಾ ವಲಿ ಕದ್ದಸಲ್ಲಾಹು ಸುರ್ರഉಲ್ ಅಜೀಜ್ರವರ ಪುಣ್ಯ ಮಕಾಂ ಶರೀಫ್. ಅಲ್ಲಾಹು ಜಲ್ಲ ಜಲಾಲುಹು ಆ ಮಹಾತ್ಮರ ಮದದ್ ನಮಗೆ ನೀಡಿ ಅನುಗ್ರಹಿಸಲಿ, ಅವರ ದರಜೆಯನ್ನು ಉನ್ನತಿಗೇರಿಸಲಿ. ಆಮೀನ್. ಕೊಡಗಿನ ವರ್ಣರಂಜಿತವಾದ ಸುಂದರ ಸೊಬಗಿನ ಮಣ್ಣಿನಲ್ಲಿ ಶಹೀದಾಗಿ ಅಲ್ಲಾಹನ ಕಡೆಗೆ ಯಾತ್ರೆಯಾದ ಮಹಾತ್ಮರಾಗಿದ್ದಾರೆ ಪಟ್ಟಾನ್ ಶಾಹ್ ವಲಿ ರಲಿಯಲ್ಲಾಹು ಅನ್ಹು. ಮಹಾತ್ಮರು ಟಾಟಾ ಕಾಫಿ ಎಸ್ಟೇಟಿನಲ್ಲಿ ಟಪಾಲು ಕೆಲಸ ನಿರ್ವಹಿಸುತ್ತಿದ್ದರು. ಯಾರಿಗೂ ತಿಳಿಯದಂತೆ ಅಲ್ಲಾಹನಿಗೆ ಇಬಾದತಿನಲ್ಲಿ ಮಗ್ನರಾಗಿದ್ದರು. ತನ್ನ ಕೆಲಸದ ನಡುವೆ ಅಲ್ಲಾಹನಿಗಾಗಿ, ಅವನ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗಾಗಿ ಸಮಯ ಮೀಸಲಿಡುತ್ತಿದ್ದರು. ಅವರ ಹಯಾತ್ ಕಾಲದಲ್ಲಿ ಹಲವಾರು ಕರಾಮತ್ತುಗಳು ಪ್ರಕಟಿಸಿದ ಮಹಾತ್ಮರಾಗಿದ್ದಾರೆ. ಒಂದು ದಿವಸ ಶತ್ರುಗಳ ಆಯುಧಕ್ಕೆ ಬಲಿಯಾದ ಮಹಾತ್ಮರಾಗಿದ್ದಾರೆ ಪಟ್ಟಾನ್ ಶಾಹ್ ವಲಿ ರಲಿಯಲ್ಲಾಹು ಅನ್ಹುರವರು.
ಮಹಾತ್ಮರು ತನ್ನ ಮರಣಾನಂತರ ಹಲವು ಅದ್ಭುತ ಸಿದ್ಧಿಯನ್ನು ಪ್ರಕಟಿಸಿದರು. ಆ ಊರಿನ ಒಬ್ಬ ಪ್ರಮುಖ ವ್ಯಕ್ತಿ ನಮ್ಮೊಂದಿಗೆ ಮಹಾತ್ಮರ ಕುರಿತು ಈ ರೀತಿ ಹೇಳಿದರು. ಇಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಮಹಾತ್ಮರ ಬಳಿ ದಿನನಿತ್ಯ ನೂರಾರು ಮಂದಿ ಜಿಯಾರತಿಗೆ ಆಗಮಿಸುತ್ತಾರೆ. ಇಲ್ಲಿ ಅತ್ಯಧಿಕವಾಗಿ ಬರುವವರು ಇತರ ಧರ್ಮದವರಾಗಿರುತ್ತಾರೆ. ಅದು ಈ ವಿಡಿಯೋದಲ್ಲಿ ನಿಮಗೆ ಕಾಣಲು ಸಾಧ್ಯ. ಈ ಮಹಾತ್ಮರು ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಸ್ಥಳ ಹಾಗೂ ಅದರ ಪರಿಸರ ಇರುವ ಜಾಗವನ್ನು ಟಾಟಾ ಕಾಫಿ ಎಸ್ಟೇಟ್ನ ಮಾಲಕರು ದಾನವಾಗಿ ನೀಡಿದ್ದಾಗಿದೆ. ಇಲ್ಲಿ ಈ ಒಂದು ಪುಣ್ಯ ಮಕಾಮಿಗೆ ಹಲವಾರು ಉನ್ನತ ವಿದ್ವಾಂಸರು ಆಗಮಿಸಿರುತ್ತಾರೆ. ಕೂರಿಯಾಡು ಉಸ್ತಾದ್ ಎಂಬ ಮಹಾನರು ನಿತ್ಯ ಸಂದರ್ಶಕರಾಗಿದ್ದರು. ಹಾಗೆ ಪಾನಕ್ಕಾಡಿನ ಸಯ್ಯದರು, ಸಮಸ್ತದ ಹಲವು ಉನ್ನತ ವಿದ್ವಾಂಸರು ಇಲ್ಲಿ ಬಂದು ಜಿಯಾರತು ಮಾಡಿರುತ್ತಾರೆ. ಸುಮಾರು ರಾತ್ರಿ 12 ಗಂಟೆಗಾಗಿರುತ್ತದೆ ಹಲವು ಮಹಾತ್ಮರು ಇಲ್ಲಿ ಬಂದು ಜಿಯಾರತು ಮಾಡುವುದು ಎಂದು ಈ ಊರ ವ್ಯಕ್ತಿ ನಮ್ಮೊಂದಿಗೆ ಹೇಳಿರುವುದು. ಇಲ್ಲಿ ಅತ್ಯಧಿಕ ಜನರು ಜಿಯಾರತು ಮಾಡಲು ಬರುವುದು ಪೈಶಾಚಿಕ ರೋಗಗಳಿರುವವರು. ಇಲ್ಲಿಯ ಒಂದು ಪ್ರಮುಖ ಕರಾಮತ್, ಈ ಮಕಾಮಿನ ಬಳಿ ಒಂದು ದೊಡ್ಡ ಬೃಹತ್ ಆಕಾರದ ಒಂದು ಮರ ನಮಗೆ ಕಾಣಲು ಸಾಧ್ಯ. ಆ ಮರದ ಬೇರಿನಿಂದ ಮಕಾಮಿನ ಕಟ್ಟಡಕ್ಕೆ ಒಂದಲ್ಪ ಹಾನಿ ಆಗದ ರೀತಿಯಲ್ಲಿ ಬೆಳೆದು ನಿಂತಿದೆ. ಪ್ರೀತಿಯ ವೀಕ್ಷಕರೇ, ಹೀಗೆ ಇಲ್ಲಿ ಹಲವು ವಿಧ ರೋಗಗಳು ಇರುವ ಜನರು ಬಂದು ಜಿಯಾರತು ಮಾಡಿ ಹೋಗುತ್ತಾರೆ. ಮಹಾತ್ಮರ ಕರಾಮತಿನಿಂದ ಅದೆಷ್ಟೋ ಜನ ಪೂರ್ಣ ರೀತಿಯಲ್ಲಿ ಗುಣಮುಖ ಹೊಂದಿದವರಿದ್ದಾರೆ. ಅಲ್ಲಾಹು ಜಲ್ಲ ಜಲಾಲುಹು ಮಹಾತ್ಮರ ಬರಕತ್ತಿನಿಂದ, ಅವರ ಕರಾಮತಿನಿಂದ ನಮ್ಮ ಹಾಗೂ ನಮ್ಮ ತಂದೆ ತಾಯಂದಿರ, ನಮ್ಮ ಮಡದಿ ಮಕ್ಕಳ, ನಮ್ಮ ಉಸ್ತಾದರ, ನಮ್ಮ ಕುಟುಂಬಸ್ಥರ, ನಮಗೆ ಸಹಾಯ ಹಸ್ತವನ್ನು ನೀಡಿ ಸಹಕರಿಸಿದ ಎಲ್ಲರ ರೋಗ ರುಜಿನಗಳನ್ನು ಶಿಫಾ ನೀಡಿ ಅನುಗ್ರಹಿಸಲಿ. ಆಮೀನ್. ಈ ವಿಡಿಯೋ ನೋಡುತ್ತಿರುವ ಸರ್ವ ಮುಅ್ಮಿನ್ ಮುಅ್ಮಿನಾತುಗಳು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇತರರಿಗೆ ಶೇರ್ ಮಾಡಿ. ಅಲ್ಲಾಹು ಎಲ್ಲರಿಗೂ ಒಳಿತನ್ನು ನೀಡಿ ಅನುಗ್ರಹಿಸಲಿ. ಆಮೀನ್. ದುವಾ ವಸಿಯತಿನೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.